ನಮಸ್ಕಾರ. ಇವತ್ತು ನಾನು ಶಿವನ ಭಜನೆಯನ್ನು ಹಾಡುತ್ತಿದ್ದೇನೆ. ಕಂತು ಹರ ಶಿವ ಚೆಲುವನೆನ್ನುತ್ತಾ, ಕಂತು ಹರ ಶಿವ ಚೆಲುವನೆನ್ನುತ್ತಾ, ಮೆಚ್ಚಿದನು ನೋಡಮ್ಮಯ್ಯ, ಮೆಚ್ಚಿದನು ನೋಡಮ್ಮಯ್ಯ, ಎಂಥ ಚೆಲುವಗೆ ಮಗಳ ಕೊಟ್ಟನು ಗಿರಿರಾಜನು ನೋಡಮ್ಮಯ್ಯ, ಈದೆಂಥ ಚೆಲುವಗೆ ಮಗಳ ಕೊಟ್ಟನು ಗಿರಿರಾಜನು ನೋಡಮ್ಮಯ್ಯ. ಕಂತು ಹರ ಶಿವ ಚೆಲುವನೆನ್ನುತ್ತಾ, ಕಂತು ಹರ ಶಿವ ಚೆಲುವನೆನ್ನುತ್ತಾ, ಮೆಚ್ಚಿದನು ನೋಡಮ್ಮಯ್ಯ, ಮೆಚ್ಚಿದನು ನೋಡಮ್ಮಯ್ಯ, ಎಂಥ ಚೆಲುವಗೆ ಮಗಳ ಕೊಟ್ಟನು ಗಿರಿರಾಜನು ನೋಡಮ್ಮಯ್ಯ, ಈದೆಂಥ ಚೆಲುವಗೆ ಮಗಳ ಕೊಟ್ಟನು ಗಿರಿರಾಜನು ನೋಡಮ್ಮಯ್ಯ. ಮೋರೆ ಐದು ಮೂರು ಕಣ್ಣು ವಿಪರೀತ ವಿಪರೀತವ ನೋಡಮ್ಮಯ್ಯ, ಮೋರೆ ಐದು ಮೂರು ಕಣ್ಣು ವಿಪರೀತ ವಿಪರೀತವ ನೋಡಮ್ಮಯ್ಯ, ಕೊರಳೊಳು ರುಂಡ ಮಾಲೆಯ ಧರಿಸಿದ, ಕೊರಳೊಳು ರುಂಡ ಮಾಲೆಯ ಧರಿಸಿದ ಉರಗಭೂಷಣನ ನೋಡಮ್ಮಯ್ಯ, ಉರಗಭೂಷಣನ ನೋಡಮ್ಮಯ್ಯ, ಎಂಥ ಚೆಲುವಗೆ ಮಗಳ ಕೊಟ್ಟನು ಗಿರಿರಾಜನು ನೋಡಮ್ಮಯ್ಯ, ಈದೆಂಥ ಚೆಲುವಗೆ ಮಗಳ ಕೊಟ್ಟನು ಗಿರಿರಾಜನು ನೋಡಮ್ಮಯ್ಯ. ತಲೆಯೆಂಬುದು ನೋಡಿದರೆ ಜಟೆ ಹೊಳೆಯುತ್ತಿದೆ ನೋಡಮ್ಮಯ್ಯ, ತಲೆಯೆಂಬುದು ನೋಡಿದರೆ ಜಟೆ ಹೊಳೆಯುತ್ತಿದೆ ನೋಡಮ್ಮಯ್ಯ, ಹಲವು ಕಾಲದ ತಪಸ್ವಿ ರುದ್ರನ, ಹಲವು ಕಾಲದ ತಪಸ್ವಿ ರುದ್ರನ ಮೈಬೂದಿಯ ನೋಡಮ್ಮಯ್ಯ, ಮೈಬೂದಿಯ ನೋಡಮ್ಮಯ್ಯ, ಎಂಥ ಚೆಲುವಗೆ ಮಗಳ ಕೊಟ್ಟನು ಗಿರಿರಾಜನು ನೋಡಮ್ಮಯ್ಯ, ಈದೆಂಥ ಚೆಲುವಗೆ ಮಗಳ ಕೊಟ್ಟನು ಗಿರಿರಾಜನು ನೋಡಮ್ಮಯ್ಯ. ಭೂತ ಪ್ರೇತ ಪಿಶಾಚಿಗಳೆಲ್ಲ ಪರಿವಾರವು ನೋಡಮ್ಮಯ್ಯ, ಭೂತ ಪ್ರೇತ ಪಿಶಾಚಿಗಳೆಲ್ಲ ಪರಿವಾರವು ನೋಡಮ್ಮಯ್ಯ, ಮನೆಯೆಂಬುದು ಸ್ಮಶಾನವು ನೋಡೆ, ಮನೆಯೆಂಬುದು ಸ್ಮಶಾನವು ನೋಡೆ, ಗಜ ಚರ್ಮಾಂಬರ ನೋಡಮ್ಮ, ಗಜ ಚರ್ಮಾಂಬರ ನೋಡಮ್ಮ. ಎಂಥ ಚಲುವಗೆ ಮಗಳ ಕೊಟ್ಟನು ಗಿರಿರಾಜನು ನೋಡಮ್ಮಯ್ಯ. ಈದೆಂಥ ಚಲುವಗೆ ಮಗಳ ಕೊಟ್ಟನು ಗಿರಿರಾಜನು ನೋಡಮ್ಮಯ್ಯ. ಒಂದಾದರೂ ಹಣ ಕೈಯೊಳಗಿಲ್ಲ ನಂದಿವಾಹನನು ನೋಡಮ್ಮಯ್ಯ. ಒಂದಾದರೂ ಹಣ ಕೈಯೊಳಗಿಲ್ಲ ನಂದಿವಾಹನನು ನೋಡಮ್ಮಯ್ಯ. ಇಂದಿರೆ ರಮಣ ಶ್ರೀ ಪುರಂದರ ವಿಠಲನ, ಇಂದಿರೆ ರಮಣ ಶ್ರೀ ಪುರಂದರ ವಿಠಲನ ಹೊಂದಿದವನ ನೋಡಮ್ಮಯ್ಯ, ಹೊಂದಿದವನ ನೋಡಮ್ಮಯ್ಯ. ಎಂಥ ಚಲುವಗೆ ಮಗಳ ಕೊಟ್ಟನು ಗಿರಿರಾಜನು ನೋಡಮ್ಮಯ್ಯ. ಈದೆಂಥ ಚಲುವಗೆ ಮಗಳ ಕೊಟ್ಟನು ಗಿರಿರಾಜನು ನೋಡಮ್ಮಯ್ಯ. ಕಂತು ಹರ ಶಿವ ಚಲುವನೆನ್ನುತ್ತಾ, ಕಂತು ಹರ ಶಿವ ಚಲುವನೆನ್ನುತ್ತಾ ಮೆಚ್ಚಿದನು ನೋಡಮ್ಮಯ್ಯ, ಮೆಚ್ಚಿದನು ನೋಡಮ್ಮಯ್ಯ. ಎಂಥ ಚಲುವಗೆ ಮಗಳ ಕೊಟ್ಟನು ಗಿರಿರಾಜನು ನೋಡಮ್ಮಯ್ಯ. ಈದೆಂಥ ಚಲುವಗೆ ಮಗಳ ಕೊಟ್ಟನು ಗಿರಿರಾಜನು ನೋಡಮ್ಮಯ್ಯ, ಗಿರಿರಾಜನು ನೋಡಮ್ಮಯ್ಯ, ಗಿರಿರಾಜನು ನೋಡಮ್ಮಯ್ಯ. ಧನ್ಯವಾದಗಳು.